ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅದು 1930. ಆ ವರ್ಷ ಭಾರತದಲ್ಲಿ ನಾಗರಿಕ ಅಸಹಕಾರ ಚಳುವಳಿಯ ಸಮಯ. ಸಾಮಾನ್ಯ ಮಧ್ಯಮ ವರ್ಗದ ಕುಟುಂಬದ ಇತರ ಎಲ್ಲ ಹುಡುಗಿಯರಂತೆ ಹದಿಹರೆಯದ ಹುಡುಗಿ ಚಳುವಳಿಯ ಉತ್ತುಂಗಕ್ಕೇರಿದ್ದವಳು. ಪುರುಷ ಮಹಿಳೆಯರೆನ್ನದೇ ಸ್ವತಂತ್ರ ಹೋರಾಟಗಾರರನ್ನ ಹತ್ತಿಕ್ಕುವ ಕೆಲಸವನ್ನ ಬ್ರಿಟಿಷ್ ಸರ್ಕಾರ ಮಾಡ್ತಿತ್ತು. ಈ ಹೋರಾಟದಲ್ಲಿ ಧುಮುಕಿದ್ದ ಓರ್ವ ಹದಿಹರೆಯದ ಬಾಲಕಿಯೂ ಕೂಡ ಬ್ರಿಟಿಷರ ನೀತಿಯ ವಿರುದ್ಧ ದಂಗೆ ಎದ್ದು ಬಿಟ್ಟಿದ್ಲು. ಸಣ್ಣ ಬಾಲಕಿ ಎಂದು ಭಾವಿಸಿದ್ದ ಬ್ರಿಟಿಷರಿಗೆ ಈಕೆಯ ಪ್ರಚೋದನಾತ್ಮಕ ನಡೆ ನಿಜಕ್ಕೂ ಅಚ್ಚರಿ ಮೂಡಿಸಿತ್ತು. ಬರೀ ಅಚ್ಚರಿ ಮಾತ್ರವಲ್ಲ, ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ರನ್ನೇ ಭೀಕರವಾಗಿ ಹತ್ಯೆ ಮಾಡಿಬಿಟ್ಟಿದ್ಲು ಆ ಬಾಲಕಿ. ಅಂದಿನ ಕಾಲದಲ್ಲಿ ಯಾವ ಪುರುಷನೂ ಮಾಡದ ಕೆಲಸವನ್ನ ಈ ಬಾಲಕಿಯೊಬ್ಬಳು ಮಾಡಿ ಮುಗಿಸಿಬಿಟ್ಟಿದ್ಲು. ಆಕೆಯೇ sunithi chowdari. ಬನ್ನಿ ಹಾಗಿದ್ರೆ ಇಂದಿನ ಸಂಚಿಕೆಯಲ್ಲಿ ಸುನೀತಿ ಚೌಧರಿಯ ಕುರಿತಾದ ಕೆಲವೊಂದಷ್ಟು ವಿಚಾರವನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಹದಿಹರೆಯದ ಹೆಣ್ಣು ಮಕ್ಕಳೆಂದರೆ ಪೋಷಕರಿಗೆ ಮೈಯೆಲ್ಲ ಕಣ್ಣು. ಮಗಳು ಎಲ್ಲೋಗ್ತಾಳೆ, ಏನ್ ಮಾಡ್ತಾಳೆ ಅನ್ನೋದನ್ನ ಗಮನಿಸುತ್ತಿರ್ತಾರೆ. ಸರಿ ತಪ್ಪುಗಳನ್ನ ತಿಳಿ ಹೇಳುವ ಕೆಲಸವನ್ನ ಮಾಡ್ತಾರೆ. ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದನ್ನ ಬುದ್ಧಿ ಹೇಳ್ತಾರೆ. ಆದರೆ ಗಂಡು ಮಕ್ಕಳಾದ್ರೆ ಸ್ವಲ್ಪ ಮಂಡುತನ ತೋರಿಸ್ತಾರೆ. ಅಲ್ಲಿ ಇಲ್ಲಿ ಗಲಾಟೆ ಮಾಡ್ಕೊಳ್ಳೋದು, ಹುಡುಗ ಬುದ್ಧಿ ತೋರಿಸೋದು ಇದ್ದೇ ಇರುತ್ತೆ. ಆದರೆ ಸುಸಂಸ್ಕೃತ ಮನೆ ಮಗಳೊಬ್ಬಳು ಕೇವಲ 14 ವರ್ಷಕ್ಕೆ ಇಡೀ ದೇಶವೇ ತಿರುಗಿ ನೋಡುವಂತಹ ದಿಟ್ಟ ನಿಲುವು ತಳೆದು ಬಿಡ್ತಾಳೆ ಅಂದ್ರೆ ಅದು ನಿಜಕ್ಕೂ ಅಸಾಮಾನ್ಯವೇ ಸರಿ. ಆ ಯುವತಿ ಮಾಡಿದ್ದು ಅಂತಿಂತಹ ಕೆಲಸವಲ್ಲ, ಬದಲಿಗೆ ಇಡೀ ಜಗತ್ತೇ ತಿರುಗಿ ನೋಡುವಂತಹ ಕೃತ್ಯ. ಅದು ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ ಒಬ್ಬರನ್ನ ಹತ್ಯೆ ಮಾಡಿದ್ದು. ಸ್ವತಂತ್ರ ಹೋರಾಟದಲ್ಲಿ ಸ್ವತಃ ಪಾಲ್ಗೊಂಡು ಚಿತ್ರಹಿಂಸೆಯನ್ನ ಅನುಭವಿಸುತ್ತಾ ತನ್ನ ಜೀವನದ ಅಮೂಲ್ಯ ವರ್ಷಗಳನ್ನ ಕಾರಾಗೃಹದ ಸರಳುಗಳ ಹಿಂದೆ ಕಳೆದ ಬಳಿಕವೂ ಸಾಮಾನ್ಯರಂತೆ ಜೀವಿಸಿದ್ದ ಆದರ್ಶ ಮಹಿಳೆಯೇ sunithi chowdari. Sunithi chowdari ಪಶ್ಚಿಮ ಬಂಗಾಳದ ಕೋಮಿಲ್ಲಾ ಜಿಲ್ಲೆಯಲ್ಲಿ 1917ರ ಮೇ 22ರಂದು ಜನಿಸ್ತಾರೆ. ಅಂದು ಪಶ್ಚಿಮ ಬಂಗಾಳ ರಾಜ್ಯದ ಭಾಗವಾಗಿದ್ದ ಈ ಪ್ರದೇಶವು ಇಂದು ಬಾಂಗ್ಲಾದೇಶದಲ್ಲಿದೆ. ಬಾಲ್ಯದಲ್ಲಿ ಇತರ ಸಾಮಾನ್ಯ ಮಕ್ಕಳಂತೆ ಕತ್ತಲನ್ನ ಕಂಡು ಭಯಪಡ್ತಿದ್ದ ಬಾಲಕಿಯು ಮುಂದೆ ದೇಶದ ಅತ್ಯಂತ ಕಿರಿಯ ಸ್ವತಂತ್ರ ಹೋರಾಟಗಾರ್ತಿಯಾಗಿ ಇತಿಹಾಸವನ್ನ ರಚಿಸುತ್ತಾಳೆಂದು ಯಾರೂ ಭಾವಿಸಿರಲಿಲ್ಲ. 1930ರ ಸಂದರ್ಭವದು. ಬ್ರಿಟಿಷ್ ಅಧಿಕಾರಿಗಳು ಮತ್ತು ಪೊಲೀಸರ ದೌರ್ಜನ್ಯ, ಕ್ರೌರ್ಯ ಮಿತಿಮೀರಿತ್ತು. ಸ್ವತಂತ್ರ ಪಡೆಯುವ ಭಾರತೀಯರ ತುಡಿತವೂ ಅಷ್ಟೇ ಹೆಚ್ಚಾಗಿತ್ತು. ಮಾತ್ರವಲ್ಲದೆ ಪ್ರತಿಭಟನೆಗಳು ಮತ್ತು ಬ್ರಿಟಿಷರ ಆಡಳಿತದ ವಿರೋಧದ ಅಲೆಯೂ ಜೋರಾಗಿತ್ತು.
ಹೋರಾಟವನ್ನ ನಡೆಸ್ತಿದ್ದ ಭಾರತೀಯರನ್ನ ಅತ್ಯಂತ ಕ್ರೂರವಾಗಿ ದಮನಿಸಲಾಗ್ತಿತ್ತು. ಮಾತ್ರವಲ್ಲದೆ ಹೋರಾಟಕ್ಕೆ ಯಾವುದೇ ಸಂಬಂಧವಿಲ್ಲದ ಮುಗ್ಧ ನಾಗರಿಕರನ್ನು ಕ್ರೂರವಾಗಿ ನಡೆಸಿಕೊಳ್ಳಲಾಗ್ತಿತ್ತು. ಅಲ್ಲದೆ ವಿನಾಕಾರಣ ಬಂಧಿಸಿ ಬಂದಿಖಾನೆಗಳಿಗೆ ತಳ್ಳಲಾಗ್ತಿತ್ತು. ಈ ಎಲ್ಲ ಘಟನೆಗಳನ್ನ ಸಮೀಪದಿಂದಲೇ ಗಮನಿಸುತ್ತಿದ್ದ ಸಾಮಾನ್ಯ ಬಾಲಕಿ ಸುನೀತಿ ಅಸಾಧಾರಣವಾದ ಧೈರ್ಯವನ್ನ ಮೈಗೂಡಿಸಿಕೊಳ್ಳುತ್ತಾ ಬೆಳೆಯತೊಡಗಿದ್ಲು. ಪೇಜುನ್ನಿಸಾ ಬಾಲಕಿಯರ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಪಡೆಯುತ್ತಿದ್ದ ಬಾಲಕಿ sunithi chowdary ಕ್ರಾಂತಿಕಾರಿ ಸ್ವತಂತ್ರ ಹೋರಾಟಗಾರರಾದ ಉಲ್ಲಾಸ್ಕರ್ ದತ್ತರಿಂದ ಬಹಳ ಪ್ರಭಾವಿತಳಾಗಿದ್ಲು. ಶಾಲೆಯಲ್ಲಿ ಪ್ರಫುಲ್ಲ ನಳಿನಿ ಚಂದ್ರರು ಬಾಲಕಿ ಸುನೀತಿ ಚೌಧರಿಯ ಒಡನಾಡಿಯಾಗಿದ್ದವರು. ಅವರು ಬ್ರಿಟಿಷರಿಂದ ನಿಷೇಧಿಸಲ್ಪಟ್ಟಿದ್ದ ಅನೇಕ ಕ್ರಾಂತಿಕಾರಿ ಪುಸ್ತಕಗಳನ್ನು ಸುನೀತಿಗೆ ನೀಡುತ್ತಾ ಅವಳಲ್ಲಿ ಕ್ರಾಂತಿಕಾರಿ ಮನೋಭಾವವು ಮೂಡಲು ಕಾರಣಕರ್ತರಾದರು. ಈ ಅಸಾಮಾನ್ಯ ಬಾಲಕಿ ಸ್ವಾಮಿ ವಿವೇಕಾನಂದರ ಜೀವನವು ಮಾತೃಭೂಮಿಗಾಗಿ ನೀಡಬೇಕಾದ ತ್ಯಾಗ ಎಂಬ ಮಾತಿನಿಂದ ಬಹು ಪ್ರೇರಣೆಯನ್ನ ಪಡೆದುಕೊಳ್ತಾಳೆ. ಬಾಲಕಿ sunithi chowdary ತ್ರಿಪುರಾ ಜಿಲ್ಲಾ ಸಂಘಟನೆಯ ಸಕ್ರಿಯ ಕಾರ್ಯಕರ್ತೆಯಾಗಿದ್ದು, ನೇತಾಜಿ ಸುಭಾಷ್ ಚಂದ್ರ ಬೋಸರು ಅವರ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರ ಪಥ ಸಂಚಲನವನ್ನ ಯಶಸ್ವಿಯಾಗಿ ಮುನ್ನಡೆಸಿದ್ಲು. ಆಕೆ ಸದಸ್ಯೆಯಾಗಿದ್ದ ಛತ್ರಿ ಸಂಘ ಸಂಘಟನೆಯು ಯುಗಾಂತರ ಸಂಸ್ಥೆಯ ಸಹ ಸಂಘಟನೆಯಾಗಿದ್ದು, ಇಲ್ಲಿ ವಿದ್ಯಾರ್ಥಿಗಳಿಗೆ ಸ್ವತಂತ್ರ ಸಂಗ್ರಾಮದಲ್ಲಿ ಭಾಗವಹಿಸಲು ತರಬೇತಿಗಳನ್ನು ನೀಡಲಾಗ್ತಿತ್ತು. ಇಲ್ಲಿನ ಧೈರ್ಯಶಾಲಿ ಬಾಲಕಿಯರು ನಿಷೇಧಿಸಲ್ಪಟ್ಟಂತಹ ಕ್ರಾಂತಿಕಾರಿ ಪತ್ರಿಕೆ, ಶಸ್ತ್ರಾಸ್ತ್ರ ಮತ್ತು ಹಣದ ಸಾಗಾಣಿಕೆಯಲ್ಲಿ ತೊಡಗಿಕೊಳ್ತಿದ್ರು. ಪ್ರಫುಲ್ಲ, sunithi chowdary ಮತ್ತು ಶಾಂತಿಸುಧಾ ಘೋಷ್ ಇನ್ನೂ ಹೆಚ್ಚಿನ ಮತ್ತು ಬಾಲಕರಿಗೆ ಸಮಾನವಾದ ಜವಾಬ್ದಾರಿಯನ್ನ ತಮಗೆ ನೀಡುವಂತೆ ಆಗ್ರಹಿಸ್ತಿದ್ರು. ಕೊನೆಗೆ ಬೀರೇಂದ್ರ ಭಟ್ಟಾಚಾರ್ಯ ಎಂಬ ಪ್ರಮುಖ ಕ್ರಾಂತಿಕಾರಿಯೊಬ್ಬರು ಈ ಮೂವರು ಬಾಲಕಿಯರನ್ನ ಪರಿಶೀಲಿಸಿ ಅವರು ಅತ್ಯಂತ ಧೈರ್ಯವಂತರೆಂದು ನಿರ್ಧರಿಸ್ತಾರೆ. ತ್ರಿಪುರಾ ವಿದ್ಯಾರ್ಥಿ ಸಂಘಟನೆಯ ನಾಯಕರಾದ ಅಖಿಲ್ ಚಂದ್ರ ನಂದಿಯು ಮಾನ್ಯವತಿ ಬೆಟ್ಟದಲ್ಲಿ ಈ ಮೂರು ವೀರ ಬಾಲಕಿಯರಿಗೆ ಬಂದೂಕು ಚಲಾಯಿಸುವ ತರಬೇತಿಯನ್ನ ನೀಡ್ತಾರೆ. ಪುಟ್ಟ ಬಾಲಕಿಯ ತೋರು ಬೆರಳಿನಿಂದ ಟ್ರಿಗರ್ ಒತ್ತಲು ಸಾಧ್ಯವಾಗದಿದ್ದಾಗ ಸುನೀತಿಯು ಮಧ್ಯದ ಬೆರಳನ್ನ ಬಳಸುವ ಮೂಲಕ ಬಂದೂಕು ಚಲಾಯಿಸುವ ವಿದ್ಯೆಯನ್ನ ಕರಗತ ಮಾಡಿಕೊಳ್ತಾಳೆ. ಸತ್ಯಾಗ್ರಹವನ್ನ ಮುರಿಯಲು ಯಾವ ಕ್ರೌರ್ಯವನ್ನು ಮೆರೆಯಬಲ್ಲ ಅನೇಕ ನಾಯಕರನ್ನ ಬಂಧಿಸಿ ಜೈಲಿಗಟ್ಟಿದ್ದ ಜಿಲ್ಲಾ ನ್ಯಾಯಾಧೀಶ ಚಾರ್ಲ್ಸ್ ಜೆಫ್ರಿ ಬುಕ್ಲ್ಯಾಂಡ್ ಸ್ಟೆವನ್ಸ್ ಎಂಬ ಕ್ರೂರಿಗೆ ಪಾಠ ಕಲಿಸುವುದು ಸುನೀತಿ ಮತ್ತು ಶಾಂತಿ ಘೋಷರ ಗುರಿಯಾಗಿತ್ತು. ಅದು 1931 ಡಿಸೆಂಬರ್ 14ರಂದು ಪೂರ್ವಾಹ್ನ 10 ಗಂಟೆಯ ಸಮಯ. ಸೀರೆಯ ಮೇಲೆ ರೇಷ್ಮೆಯ ವಸ್ತ್ರವನ್ನು ಹೊದ್ದಿದ್ದ ಇಬ್ಬರು ಬಾಲಕಿಯರು ಸ್ವಲ್ಪ ಅಂಜಿಕೆ, ಸ್ವಲ್ಪ ನಾಚಿಕೆ ಮತ್ತು ಉತ್ಸಾಹದಿಂದಲೇ ಜಿಲ್ಲಾ ನ್ಯಾಯಾಧೀಶರ ಬಂಗಲೆಯ ಮುಂದೆ ನ್ಯಾಯಾಧೀಶರ ಭೇಟಿಗಾಗಿ ಕಾದು ನಿಂತುಕೊಳ್ತಾರೆ.
ಸ್ವಲ್ಪವೇ ಹೊತ್ತಿನಲ್ಲಿ ಹೊರಬಂದ ಚಾರ್ಲ್ಸ್ನ ಕೈಯಲ್ಲಿ ಬಾಲಕಿಯರು ಮನವಿ ಪತ್ರವೊಂದನ್ನು ನೀಡ್ತಾರೆ. ಇಲಾಸೆನ್ ಮತ್ತು ಮೀರಾದೇವಿ ಎಂಬ ಬಾಲಕಿಯರು ಬಾಲಕಿಯರಿಗಾಗಿ ಈಜುಕೊಳವನ್ನ ನಿರ್ಮಿಸುವಂತೆ ಮನವಿ ಪತ್ರವೊಂದನ್ನು ತಂದಿರ್ತಾರೆ. ಬಾಲಕಿಯರ ವಿನಮ್ರತೆ ಮತ್ತು ಹರಕು ಆಂಗ್ಲ ಭಾಷೆಯ ಬಳಕೆಯು ಅದೆಷ್ಟು ಉತ್ತಮವಾಗಿತ್ತೆಂದರೆ ಯಾರು ಅವರ ಗುರುತಿನ ಬಗ್ಗೆ ಸಂದೇಹ ಪಡಲು ಸಾಧ್ಯವೇ ಇರಲಿಲ್ಲ. ಮೊದಲು ಈ ಚಾರ್ಲ್ಸ್ ಯಾರು ಅನ್ನೋದನ್ನ ಒಂದಷ್ಟು ವಿವರಿಸ್ತೇನೆ. ಸ್ಟೀವನ್ ಚಾರ್ಲ್ಸ್ ಮೂಲತಃ ಲಂಡನ್ ಅವರು. 1880ರಲ್ಲಿ ಲಂಡನ್ನಲ್ಲೇ ಜನನವಾಗತ್ತೆ. ಕಾರ್ಯನಿಮಿತ್ತ ಡಿಸೆಂಬರ್ 18, 1914ರಂದು ಭಾರತಕ್ಕೆ ಬರ್ತಾರೆ. ಆಗ ಭಾರತದಲ್ಲಿ ಬ್ರಿಟಿಷ್ ಆಡಳಿತ ಎಲ್ಲೆ ಮೀರಿತ್ತು. ಹೀಗೆ ಬ್ರಿಟಿಷ್ ಅಧಿಪತ್ಯದಲ್ಲಿ ಅಧಿಕಾರಿಯಾಗಿದ್ದ ಚಾರ್ಲ್ಸ್ ಅವರು ಮಾರ್ಚ್ 6, 1930ರಂದು ಕೊಮಿಲ್ಲಾ ಜಿಲ್ಲೆಯಾಗಿದ್ದ ಟೈಪೆರಾದ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮತ್ತು ಕಲೆಕ್ಟರ್ ಆಗಿ ನೇಮಕಗೊಳ್ತಾರೆ. ಹೀಗೆ ಅಂದು ಅಂದರೆ ಡಿಸೆಂಬರ್ 14, 1931ರಂದು ಬಾಲಕಿಯರು ಮನವಿಯನ್ನ ಹೊತ್ತು ತಂದಿದ್ರು. ಹಾಗಾಗಿ ಮನವಿಯನ್ನ ಮನ್ನಿಸಿದ ಚಾರ್ಲ್ಸ್ ತನ್ನ ಕೊಠಡಿಗೆ ತೆರಳಿ ಮನವಿ ಪತ್ರಕ್ಕೆ ಸಹಿಯನ್ನ ಹಾಕಿ ಹೊರಬಂದ ತಕ್ಷಣ ಈ ಇಬ್ಬರು ಬಾಲಕಿಯರು ತಾವು ಹೊದ್ದಿದ್ದ ಮೇಲ್ವಸ್ತ್ರವನ್ನ ಕಿತ್ತೆಸೆದು ಅವರ ಎದೆಗೆ ಗುರಿಯಿಟ್ಟು ಗುಂಡು ಹಾರಿಸ್ತಾರೆ. ತಕ್ಷಣವೇ ಅಲ್ಲಿದ್ದ ಕಾವಲುಗಾರರು ಈ ಬಾಲಕಿಯರನ್ನ ಬಂಧಿಸಲು ಓಡೋಡಿ ಬರ್ತಾರೆ. ಆದರೆ ಅವರು ನಿಂತ ಜಾಗದಿಂದ ಕದಲಲಿಲ್ಲ. ಬಂಧಿಸಲ್ಪಟ್ಟ ಬಳಿಕ ಅವರ ಮೇಲೆ ಯಾವ ರೀತಿಯಾಗಿ ಕ್ರೌರ್ಯ ಮೆರೆಯಲಾಗತ್ತೆ ಎಂಬ ಅರಿವು ಇಬ್ಬರು ಬಾಲಕಿಯರಿಗೂ ಚೆನ್ನಾಗೇ ತಿಳಿದಿತ್ತು. ಅವರ ಸಂಘಟನೆಯ ಬಗ್ಗೆ, ತಂತ್ರಗಾರಿಕೆಯ ಬಗ್ಗೆ ವಿವರ ನೀಡುವಂತೆ ಅವರನ್ನ ಪರಿಪರಿಯಾಗಿ ಹಿಂಸಿಸಲಾಯಿತು. ಬೆರಳುಗಳ ತುದಿಗೆ ಸೂಜಿಗಳಿಂದ ಚುಚ್ಚಲಾಯಿತು. ಇಷ್ಟು ಮಾತ್ರವಲ್ಲದೆ ತಪಾಸಣೆಯ ಹೆಸರಿನಲ್ಲಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಲಾಯಿತು. ಆದರೂ ವೀರ ಬಾಲಕಿಯರು ತಮ್ಮ ಕುರಿತಾಗಿ ಯಾವುದೇ ಗುಟ್ಟನ್ನು ಹೇಳಲಿಲ್ಲ. ಆದಾಗಿಯೂ ಫೆಬ್ರವರಿ 1932ರಲ್ಲಿ ಘೋಷ್ ಮತ್ತು ಚೌಧರಿ ಅಪ್ರಾಪ್ತ ವಯಸ್ಕರಾಗಿದ್ದ ಕಾರಣ ಕಲ್ಕತ್ತಾದ ನ್ಯಾಯಾಲಯಕ್ಕೆ ಹಾಜರಾದಾಗ ಇಬ್ಬರಿಗೂ 10 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗತ್ತೆ. ಸಂದರ್ಶನವೊಂದರಲ್ಲಿ sunithi chowdari ಕುದುರೆಯ ಲಾಯದಲ್ಲಿ ವಾಸಿಸುವುದಕ್ಕಿಂತ ಸಾಯುವುದು ಉತ್ತಮ ಎಂದು ಹೇಳಿಕೆಯನ್ನ ನೀಡ್ತಾರೆ. ಸುನೀತಿ ಚೌಧರಿಯನ್ನ ಹಿಜ್ಲಿ ಬಂಧನ ಶಿಬಿರದಲ್ಲಿ 3ನೇ ದರ್ಜೆಯ ಕೈದಿಯಾಗಿ ಬಂಧಿಸಲಾಗತ್ತೆ. ನ್ಯಾಯಾಲಯದಲ್ಲೂ ತಮ್ಮ ದಿಟ್ಟ ನಡವಳಿಕೆಯಿಂದ ಎಲ್ಲರ ಹುಬ್ಬೇರುವಂತೆ ಮಾಡಿದ್ದ ಬಾಲಕಿಯರು ರಾಜಕೀಯ ಬಂಧಿಗಳನ್ನು ವಿಚಾರಣೆ ನಡೆಸುವಾಗ ಪಾಲಿಸಬೇಕಾದಂತಹ ನಿಯಮದಂತೆ ತಮಗೆ ಕುಳಿತುಕೊಳ್ಳಲು ಆಸನವನ್ನು ನೀಡಲಿಲ್ಲ ಎಂಬ ಕಾರಣಕ್ಕಾಗಿ ಈ ಬಾಲಕಿಯರು ವಿಚಾರಣೆಯ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಬೆನ್ನು ತೋರಿ ನಿಂತುಕೊಳ್ತಾರೆ. ಬಾಲಕಿಯರು ತಮಗೆ ಮರಣದಂಡನೆ ವಿಧಿಸಲಾಗುತ್ತೆ ಎಂದು ಭಾವಿಸಿರ್ತಾರೆ. ಆದರೆ ಗಾಂಧೀಜಿ ಮತ್ತು ಬ್ರಿಟಿಷ್ ಭಾರತ ಸರ್ಕಾರದ ನಡುವಿನ ಕ್ಷಮಾದಾನದ ಮಾತುಕತೆಯಿಂದಾಗಿ ನ್ಯಾಯಾಲಯವು ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತೆ. ಕಾರಾಗೃಹದಲ್ಲಿ ಬಂಧಿಯಾಗಿದ್ದಾಗ ನೀಡಲಾಗುತ್ತಿದ್ದ ಕೆಟ್ಟ ಆಹಾರ ಮತ್ತು ಉಡುಪುಗಳಿಂದಲೂ ಬಾಲಕಿ ಸುನೀತಿ ವಿಚಲಿತಳಾಗಲಿಲ್ಲ. ಈಕೆಯು ಕ್ರಾಂತಿಕಾರಿಯಾಗಿದ್ದಳೆಂಬ ಏಕೈಕ ಕಾರಣಕ್ಕಾಗಿ ಅವಳ ತಂದೆಗೆ ನೀಡುತ್ತಿದ್ದಂತಹ ಪಿಂಚಣಿಯನ್ನ ಬ್ರಿಟಿಷ್ ಸರ್ಕಾರವು ತಡೆಹಿಡಿತು. ಹಿರಿಯ ಸಹೋದರನನ್ನ ವಿನಾಕಾರಣ ಬಂಧಿಸಿ ಜೈಲಿಗಟ್ಟಲಾಯಿತು. ಕಿರಿಯ ಸಹೋದರನು ಆಹಾರದ ಅಭಾವದಿಂದ ಅಪೌಷ್ಟಿಕತೆಗೆ ಬಲಿಯಾಗಿ ಮರಣ ಹೊಂದಿದ.
ಈ ಎಲ್ಲ ವಿಚಾರಗಳು ಬಂಧಿಯಾಗಿದ್ದ ಸುನೀತಿಗೆ ತಿಳಿದರೂ ಕೂಡ ಆಕೆ ಎಂದೂ ತನ್ನ ನಿಲುವುಗಳಿಂದ ಹಿಮ್ಮೆಟ್ಟಲಿಲ್ಲ. ಎರಡನೇ ವಿಶ್ವಯುದ್ಧದ ಸಂದರ್ಭದಲ್ಲಿ ನಡೆದ ಮಾತುಕತೆಗಳ ಅನ್ವಯ 1939ರ ಡಿಸೆಂಬರ್ 6ರಂದು 22 ವರ್ಷ ವಯಸ್ಸಿನ ಯುವತಿ ಸುನೀತಿ ಚೌಧರಿಯನ್ನ ಬಂಧ ಮುಕ್ತಗೊಳಿಸಲಾಗತ್ತೆ. sunithi chowdary ಜೈಲಿನಿಂದ ಹೊರಬರುವಾಗ ಆಕೆಯೊಂದಿಗೆ ಯಾರೂ ನಿಲ್ಲಲಿಲ್ಲ. ಆಕೆಗೆ ಬೆಂಬಲ ನೀಡಿದವರು ಅಂದ್ರೆ ಸುನೀತಿ ಸಹೋದರ ಮಾತ್ರ. ಕೊನೆಗೂ ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಾರೆ. ಅಸುತೋಷ್ ಕಾಲೇಜಿನಿಂದ ಪ್ರೀ ಯೂನಿವರ್ಸಿಟಿ ಕೋರ್ಸ್ನ ಮೊದಲ ವಿಭಾಗದಲ್ಲಿ ಉತ್ತೀರ್ಣರಾಗ್ತಾರೆ. ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸೆಯಲ್ಲಿ ಲೈಸೆನ್ಸ್ಗಾಗಿ ಕ್ಯಾಂಬೆಲ್ ವೈದ್ಯಕೀಯ ಶಾಲೆಗೆ ಸೇರ್ಕೊಳ್ತಾರೆ. ತಮ್ಮ ಕಠಿಣ ಪರಿಶ್ರಮದಿಂದ 1944ರಲ್ಲಿ ಕಲ್ಕತ್ತಾ ವೈದ್ಯಕೀಯ ಕಾಲೇಜಿನಲ್ಲಿ ಪ್ರವೇಶವನ್ನು ಕೂಡ ಪಡೆದುಕೊಳ್ತಾರೆ. ವೈದ್ಯ ಪದವಿಯನ್ನು ಪಡೆದುಕೊಂಡ ಬಳಿಕ ತನ್ನ ಸಹ ಕ್ರಾಂತಿಕಾರಿಯಾಗಿದ್ದ ಪ್ರದ್ಯೋಡ್ ಕುಮಾರ್ ಘೋಷ್ರನ್ನ ವಿವಾಹವಾಗ್ತಾರೆ. ಭಾರತವು 1947ರಲ್ಲಿ ಸ್ವತಂತ್ರವನ್ನ ಪಡೆದ ಬಳಿಕ 1951ರಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಪಕ್ಷಗಳೆರಡೂ ಕೇಳಿದರೂ ಕೂಡ sunithi chowdary ರಾಜಕೀಯವನ್ನ ನಿರಾಕರಿಸಿ ವೈದ್ಯ ವೃತ್ತಿಯನ್ನ ಮುಂದುವರಿಸಿ ತಮ್ಮ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ತಾರೆ. ಅಧಿಕಾರದ ಲಾಲಸೆಗಾಗಿ ಆತ್ಮಗೌರವವನ್ನು ಮಾರಿಕೊಳ್ಳಲು ತಯಾರಾಗಿದ್ದಂತಹ ನಾಯಕರ ಮತ್ತು ಹೋರಾಟಗಾರರೆಂಬ ಕಾರಣಕ್ಕಾಗಿ ಅಧಿಕಾರ ಮತ್ತು ಸೌಲಭ್ಯಗಳನ್ನು ಪಡೆದು ಬೀಗಿದ ನಾಯಕರ ಮಧ್ಯೆ sunithi chowdary ಭಿನ್ನವಾಗಿ ನಿಲ್ತಾರೆ. ಅನೇಕ ವರ್ಷಗಳ ಕಾಲ ಸಮಾಜ ಸೇವೆಯಲ್ಲಿ ತೊಡಗಿದ್ದ sunithi chowdary 1988ರ ಜನವರಿ 12ರಂದು ಕೊನೆಯುಸಿರೆಳಿತಾರೆ. ಇತಿಹಾಸದ ಪುಟದಲ್ಲಿ ಸ್ವರ್ಣಾಕ್ಷರಗಳಿಂದ ಬರೆದಿಡಬೇಕಾಗಿದ್ದ ಹೆಸರು ಯಾವ ಪಠ್ಯಪುಸ್ತಕದಲ್ಲೂ ಕಾಣಿಸಿಕೊಳ್ಳದೆ ಅಜ್ಞಾತವಾಗಿ ಉಳಿದು ಹೋಗುತ್ತೆ. ಇಂದಿಗೂ ಇಂತಹ ಸ್ತ್ರೀ ಹೋರಾಟಗಾರರು ಭಾರತದ ಘನತೆ, ಧೈರ್ಯ ಹಾಗೂ ಆಸ್ಮಿತೆಗಾಗಿ ತಮ್ಮ ಬದುಕನ್ನೇ ಸವೆಸಿದ ಘಟನೆ ಈ ಭಾರತಾಂಬೆಯ ಒಡಲಲ್ಲಿ ಎಂದೆಂದಿಗೂ ಜೀವಂತವಾಗಿ ನಿಲ್ಲುತ್ತೆ. ಆದರೆ ಇಂಥವರನ್ನ ಕಡೆಗಣನೆ ಮಾಡಿದ್ದು ನಮ್ಮ ದೌರ್ಭಾಗ್ಯವೇ ಸರಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.